ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, 5 ಗ್ಯಾರಂಟಿಗಳಲ್ಲಿ ಮಹತ್ವದ 2 ಗ್ಯಾರಂಟಿಗಳನ್ನ ಬಂದ್ ಮಾಡಲು ಕಾಂಗ್ರೆಸ್ ಸರ್ಕಾರ ಚಿಂತನೆ ನಡೆಸಿದಂತ ಮಾಹಿತಿಗಳು ತಿಳಿಸಿ ಬರ್ತಾ ಇದೆ. ಅಂತಂದ್ರೆ ಕಾಂಗ್ರೆಸ್ಸಿನ ಶಾಸಕರಿದ್ದಾರೆ, ಈ ಒಂದು ಮಹತ್ವದ 2 ಗ್ಯಾರಂಟಿಗಳನ್ನ ಬಂದ್ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯಲ್ಲಿ ಕೇಳ್ಕೊತಾ ಇದ್ದಾರೆ ಅಂತ ಮಾಹಿತಿಗಳು ತಿಳಿದು ಬರ್ತದೆ. ಸೊ ಹಾಗಾದ್ರೆ ಆ 2 ಯಾವ ಗ್ಯಾರಂಟಿಗಳನ್ನ ಬಂದ್ ಮಾಡಲಾಗುತ್ತೆ, ಯಾಕೆ ಬಂದ್ ಮಾಡಲಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ಇರ್ತದೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೊಂದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಒಂದು ಇಷ್ಟ ಆಗಿದ್ರೆ ನಿಮಗೆ ಲೈಕನ್ನು ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಈಗಾಗಲೇ ಲೋಕಸಭಾ ಎಲೆಕ್ಷನ್ ಮುಗಿದಾಯ್ತು. ಪ್ರಧಾನಮಂತ್ರಿ ಅವರು ಮತ್ತೆ ನರೇಂದ್ರ ಮೋದಿ ಅವರೇ ಆಗೋದು ಕೂಡ ಗ್ಯಾರಂಟಿ ಆಗಿದೆ. ಸೊ ಇಂಥದ್ರ ನಡುವೆ ಏನಾಗ್ತದೆ ಅಂತಂದ್ರೆ, ಕಾಂಗ್ರೆಸ್ಸಿನ ಶಾಸಕರು ಏನು ಹೇಳ್ತಿದ್ದಾರೆ ಅಂತ ನಾವು ನೋಡೋದಾದ್ರೆ, ಈ 5 ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ರು ಕೂಡ ನಮಗೆ ಕರ್ನಾಟಕದಲ್ಲಿ ಕೇವಲ 9 ಏನಿದೆ ಈ ಸೀಟ್ಗಳನ್ನ ನಮಗೆ ಕರ್ನಾಟಕದಲ್ಲಿ ನಾವು ಗೆಲ್ಲಕ್ಕಾಯಿತು. ಸೊ ಈ ಭಾಗ್ಯಗಳನ್ನ ನಾವು 5 ಗ್ಯಾರಂಟಿಯ ಭಾಗ್ಯಗಳನ್ನ ಕೊಟ್ಟರು ಕೂಡ ನಾವು ಇಲ್ಲಿ ಕರ್ನಾಟಕದಲ್ಲಿ ಹೆಚ್ಚಿನ ಸೀಟನ್ನ, ಅಂದ್ರೆ ಹೆಚ್ಚಿನ ಸಂಖ್ಯೆಯ ಸೀಟನ್ನು ನಾವು ಗೆಲ್ಲಕ್ಕೆ ಆಗಲಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಅವರು ಒಂದು ಅಂದಾಜಿಸಲಾಗಿತ್ತಂತಂದ್ರೆ ಮಿನಿಮಮ್ ಅವರು 10ರಿಂದ 12 ಅಂದ್ರೆ ಡಬಲ್ ಡಿಜಿಟ್ ನಂಬರ್ ಅಂತಂದ್ರೆ ಒಂದು 20 ಸೀಟ್ಗಳನ್ನು ನಾವು ಕರ್ನಾಟಕದಲ್ಲಿ ಗೆಲ್ಲಬಹುದು ಅಂತ ಅವರು ಅನ್ಕೊಂಡಿದ್ರು. ಸೊ ಈ ಒಂದು 5 ಗ್ಯಾರಂಟಿಗಳನ್ನ ಕೊಟ್ಟರು ಕೂಡ ನಾವು ಕರ್ನಾಟಕದಲ್ಲಿ ಗೆಲ್ಲಕ್ಕಾಗಲಿಲ್ಲ. ಸೊ ಹಾಗಾದ್ರೆ ಈ 5 ಗ್ಯಾರಂಟಿಗಳನ್ನ ಕೊಟ್ಟು ಏನು ಫಲ ಅಂತ ಕಾಂಗ್ರೆಸ್ ಅಲ್ಲಿರುವ ಶಾಸಕರೇನಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತಾರೆ ಅಂತ ಹೇಳ್ಬೋದು. ಇವಾಗ ಅವರು ಹೇಳ್ತಾ ಇರುವಂತ 2 ಪ್ರಮುಖ ಗ್ಯಾರಂಟಿಗಳಲ್ಲಿ ಮೊದಲನೇದೇನಪ್ಪಾ ಅಂತಂದ್ರೆ, ನೀವು ಶಕ್ತಿ ಯೋಜನೆಯನ್ನ ಬಂದ್ ಮಾಡಿ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಶಕ್ತಿ ಯೋಜನೆಯನ್ನ ನೀವು ಬಂದ್ ಮಾಡಬೇಕು. ಯಾಕಂತಂದ್ರೆ ಶಕ್ತಿ ಯೋಜನೆಯಿಂದ ಸೌಲಭ್ಯಗಳು ಸಿಗ್ತಾ ಇದ್ರು ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಓಟ್ಗಳು ಬಂದಿಲ್ಲ. ಸೊ ಹಾಗಾಗಿ ನಾವು ಇದನ್ನ ಕೊಟ್ಟು ಕೂಡ ಪ್ರಯೋಜನವಿಲ್ಲದಂತಾಗಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದೇನಪ್ಪಾ ಅಂತಂದ್ರೆ, ಈ 2000ದ gruhalakshmi ಏನಿದೆ, ಈ ಒಂದು 2000 ರೂಪಾಯಿಯ ಗೃಹಲಕ್ಷ್ಮಿಯನ್ನ ಗ್ಯಾರಂಟಿನ ಕೂಡ ನೀವು ಬಂದ್ ಮಾಡಿ ಅಂತ ಕಾಂಗ್ರೆಸ್ ಶಾಸಕರು ಸಿಎಂ ಸಿದ್ದರಾಮಯ್ಯಲ್ಲಿ ಬೇಡ್ಕೊಳ್ತಾ ಇದ್ದಾರೆ ಅಂತಾನೆ, ಅಂದ್ರೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕೆಲವರು ಈ ಒಂದು 2000 ರೂಪಾಯಿನ ತಗೊಂಡ್ರು ಕೂಡ ಬಿಜೆಪಿಗೆ ಓಟ್ ಹಾಕಿದ್ದಾರೆ, ಕಾಂಗ್ರೆಸ್ಗೆ ಓಟ್ ಹಾಕಿಲ್ಲ. ಸೊ ಹೀಗಾಗಿ ನಾವು ಈ ಒಂದು ಗ್ಯಾರಂಟಿಗಳನ್ನ ಕೊಟ್ಟರು ಕೂಡ ನಮಗೆ ಯಾವುದೇ ರೀತಿ ಉಪಯೋಗ ಆಗ್ತಾ ಇಲ್ಲ. ಸೊ ಹಾಗಾಗಿ ನಾವು ಯಾಕೆ ಈ ಗ್ಯಾರಂಟಿಗಳನ್ನ ಕೊಡಬೇಕು ಅಂತ ಅವರು ಚಿಂತನೆಯನ್ನ ನಡೆಸಿದ್ದಾರಂತೆ. ಸೊ ಕೆಲವರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ಎಲ್ಲ ಕಡೆ ಕೂಡ ಪಬ್ಲಿಸಿಟಿ ಮಾಡ್ತಾ ಇರೋದ್ರಿಂದ ಈ ಬಿಟ್ಟಿ ಭಾಗ್ಯನ ತಗೊಂಡು ಕೆಲವರು ಏನು ಮಾಡಿದ್ದಾರೆ ಅಂತಂದ್ರೆ ನಮಗೆ ಓಟನ್ನು ಹಾಕಿಲ್ಲ. ಸೊ ಇನ್ನು ಕೆಲವರು ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ, ಕಾಂಗ್ರೆಸ್ಗೆ ಯಾರು ಓಟ್ ಹಾಕಿಲ್ಲ ಅವ್ರ ಬಗ್ಗೆ ಅವರು ಮಾತನಾಡ್ತಿದ್ದಾರೆ. ಈಗ 2000 ರೂಪಾಯಿನ ತಗೊಂಡ್ಬಿಟ್ಟು ನೀವು ಬಿಜೆಪಿಗೆ ಓಟ್ ಹಾಕಿದ್ದೀರಾ, ಸೊ ಹಾಗಾಗಿ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ಹೇಳ್ಕೊಂಡು ಈ ಒಂದು ಬಿಟ್ಟಿ ಭಾಗ್ಯದ ಒಂದು ಅವಕಾಶಗಳನ್ನ ಕೂಡ ಕೆಲವರು ಪಡೆದುಕೊಳ್ತಿದ್ದಾರೆ ಅಂತ ಅವರು ಹೇಳಿದ್ದಾರೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಈ ಎರಡು ಗ್ಯಾರಂಟಿಗಳನ್ನಿದೆ ನೀವು ಬಂದ್ ಮಾಡಿ ಅಂತ ಹೇಳ್ತಾ ಇದ್ದೀರಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ನೀವು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಸೊ ಏನಪ್ಪಾ ಅಂತಂದ್ರೆ ಅವರು ಒಂದು ಇಷ್ಟು ಸೀಟ್ಗಳು ನಮಗೆ ಕರ್ನಾಟಕದಲ್ಲಿ ಬರುತ್ತೆ ಅಂತ ಅನ್ಕೊಂಡಿದ್ರು. ಸೊ ಅವರ ರೇಂಜ್ಗೆ ಈ ಸಲ ಎಲೆಕ್ಷನ್ ಆಗ್ಲಿಲ್ಲ ಅಂತಂದ್ರೆ ಡಬಲ್ ಡಿಜಿಟ್ ನಂಬರ್ ಅವರ ಕ್ರಾಸ್ ಮಾಡಕ್ ಆಗ್ಲಿಲ್ಲ ಅಂತಾನೆ ಹೇಳ್ಬೋದು. ಬಿಜೆಪಿ 17, ಕಾಂಗ್ರೆಸ್ 9 ಮತ್ತೆ JDS ಏನಿದೆ 2 ಸೀಟ್ಗಳನ್ನ ಕರ್ನಾಟಕದಲ್ಲಿ ಪಡೆದುಕೊಂಡಿತ್ತು. ಒಟ್ಟು 28 ಸೀಟ್ಗಳ ಕ್ಷೇತ್ರಗಳಲ್ಲಿ ಕೇವಲ 9 ಕ್ಷೇತ್ರಗಳನ್ನ ಮಾತ್ರ ನಾವು ಗೆಲ್ಲಕ್ಕಾಯ್ತು, ಬಾಕಿ ಕ್ಷೇತ್ರಗಳನ್ನ ನಾವು ಗೆಲ್ಲಕ್ಕಾಗ್ಲಿಲ್ಲ. ಸೊ ಈ ಒಂದು ಗ್ಯಾರಂಟಿಗಳನ್ನ ಕೊಟ್ಟರು ಕೂಡ ನಮಗೆ ಈ ಒಂದು ಸೌಲಭ್ಯ ಸಿಗ್ಲಿಲ್ಲ ಅಂತ ಅವರು ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ನೀವು ಖಂಡಿತವಾಗಿ ಈ ಒಂದು 2000 ರೂಪಾಯಿಯ gruhalakshmi ಮತ್ತೆ ಶಕ್ತಿ ಯೋಜನೆ ನೀವು ಬಂದ್ ಮಾಡಿ ಅಂತ ಅವರು ಸಿಎಂ ಅವರಲ್ಲಿ ಮನವಿನ ಮಾಡಿಕೊಂಡಿದ್ದಾರೆ. ನಾನು ಹೇಳೋ ಪ್ರಕಾರ ಶಕ್ತಿ ಯೋಜನೆ ಬಂದ್ ಮಾಡಿದ್ರೆ ಉತ್ತಮ ಅಂತ ನನಗನ್ಸುತ್ತೆ. ಇನ್ನು ಈ gruhalakshmi 2000 ರೂಪಾಯಿ ಹಣವನ್ನ ಈ ಬಂದ್ ಮಾಡ್ಬೇಕು ಅನ್ನೋದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ನಾನು ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಈ ಶಕ್ತಿ ಯೋಜನೆ ಏನಾಗ್ತದೆ ಅಂತಂದ್ರೆ ತುಂಬಾ ಜನರಿಗೆ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಬಸ್ಸಿನ ಸೌಲಭ್ಯ ಸಿಗ್ತಾ ಇಲ್ಲ, ಸೀಟ್ಗಳು ಸಿಗ್ತಾ ಇಲ್ಲ, ಮತ್ತೆ ಶಾಲಾ ಮಕ್ಕಳಿಗೆ ಏನಾಗಿದೆ ತುಂಬಾ ತುಂಬಾ ತೊಂದರೆ ಆಗ್ತಾ ಇದೆ. ಈ ರೀತಿ ಆಗೋದ್ರಿಂದ ಈ ಒಂದು ಯೋಜನೆನ ಬಂದ್ ಮಾಡಿದ್ರೆ ಉತ್ತಮ ಅಂತ ನನಗನ್ಸುತ್ತೆ. ಇನ್ನು ಬಾಕಿ ಕೆಲವು ಜನಗಳಿಗೆ ಇದು ಕೂಡ ಉಪಯೋಗ ಆಗ್ತಾ ಇದೆ. ಈ ಗೃಹಲಕ್ಷ್ಮಿಯ 2000 ಹಣದಿಂದ ಎಷ್ಟೋ ಬಡ ಕುಟುಂಬಗಳಲ್ಲಿ ಒಂದು ಸಹಾಯ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಏನ್ ಹೇಳ್ತಿದ್ದಾರೆ ಅಂದ್ರೆ ಕಾಂಗ್ರೆಸ್ ಅವರು ಅಂತಂದ್ರೆ ಈ ರೀತಿ ನಾವು ಕೊಡೋದ್ರಿಂದ ಏನಾಗ್ತದೆ ಅಂದ್ರೆ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ಕೆಲವರು ಇದನ್ನ ಹೀಯಾಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ಈ ಬಿಟ್ಟಿ ಭಾಗ್ಯದ ಹಣವನ್ನು ತಗೊಂಡು ಈ ಹಣ ಜಾಸ್ತಿ ಆಗಿರೋದ್ರಿಂದ ಈ ರೀತಿ ಮಾತನಾಡ್ತಿದ್ದಾರೆ ಅಂತ ಅವರು ಕಾಂಗ್ರೆಸ್ ಶಾಸಕರನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಇದನ್ನ ನೀವು ಬಂದ್ ಮಾಡಿದ್ರಿಂದ ಇದರಿಂದ ನಾವು ಬಡ ಜನಗಳಿಗೆ ಏನಾದ್ರೂ ಒಂದು ಹೆಲ್ಪ್ ಮಾಡ್ಬೇಕಂತ ಅವರು ಯೋಚನೆ ನಡೆಸಿದ್ದಾರೆ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ ನೀವು ನಮ್ಮ ಈ ಒಂದು ಕೇಂದ್ರದಲ್ಲಿ ನಮ್ಮನ್ನ ಗೆಲ್ಲಿಸಿದ್ರೆ ಈ ಒಂದು 5 ಗ್ಯಾರಂಟಿಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಮುಂದೆ ನಿಮಗೆ ಮಹಾಲಕ್ಷ್ಮಿ ಅಂತ ನಾವು ಸ್ಕೀಮ್ ಅಂತ ತಂದ್ಬಿಟ್ಟು ಅದರಲ್ಲಿ ಪ್ರತಿಯೊಬ್ಬರಿಗೂ 1-1 ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಅಂತ ಅವರು ಹೇಳಿದ್ರು. ಆದ್ರೂ ಕೂಡ ಜನರು ಅವರಿಗೆ ಓಟನ್ನು ಹಾಕ್ಲಿಲ್ಲ ಅಂತ ಒಂದು ಕಾರಣಕ್ಕೆ ಶಾಸಕರೇನಂತಾರೆ ಈ ಒಂದು ನಿರ್ಧಾರವನ್ನ ಮಾಡ್ಬೇಕಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಇದರ ಬಗ್ಗೆ CM Siddaramaiah ಅವರು ಯಾವುದೇ ರೀತಿಯಾದ ಪ್ರತಿಕ್ರಿಯೆನ ಕೊಟ್ಟಿಲ್ಲ. ಸೊ ಪ್ರತಿಕ್ರಿಯೆ ಕೊಟ್ಟ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ. ನಿಮಗೆ ಯಾವ ರೀತಿ ಅನಿಸ್ತು, ಈ ಬಂದ್ ಮಾಡ್ಬೇಕಾ ಮಾಡಬಾರ್ದ ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಇಷ್ಟು ಈ ಒಂದು ವಿಡಿಯೋದ ವಿಶೇಷ ಆಗಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.